ಮಾತಾಡಬೇಡಮ್ಮ. ಇವತ್ತು ನಮ್ಮ ದೇವರಾಯಸಮುದ್ರ ಗ್ರಾಮ ಪಂಚಾಯತಿ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ದೇವರಾಜ ಅರಸು ಮೆಡಿಕಲ್ ಕಾಲೇಜಿನ ಫ್ಯಾಕಲ್ಟಿ ವಿಶೇಷವಾಗಿ ಕ್ಯಾನ್ಸರ್ ಬಗ್ಗೆ ನಿಜವಾಗ್ಲೂ ನಾನು ಈ ಡಾಕ್ಟರ್ ವೃಂದ ಏನ್ ಬಂದಿದೆಯೋ ಇಂಡಿವಿಜುವಲ್ ಆಗಿ ನನಗೆ ಹೆಸರು ಗೊತ್ತಿಲ್ಲ, ಆಮೇಲೆ ಬರೋರಿಲ್ಲ, ನಿಮ್ಮ ಪ್ರತಿಯೊಬ್ಬರ ಹೆಸರಿಟ್ಟು ಹೇಳ್ಬೇಕಾಗಿತ್ತು, ಇದು ನಮ್ಮ ಕರ್ತವ್ಯ. ಆದ್ರೂ ನಾನು ಸ್ವಲ್ಪ ತಡ ಆಗಿದ್ದಕ್ಕೆ ತಮ್ಮಲ್ಲೆಲ್ಲರಲ್ಲೂ ಕ್ಷಮೆ ಕೇಳ್ತಾ, ವೈದ್ಯ ದೇವೋ ಭವ ಅಂತ ಹೇಳ್ತಾರೆ, ದೇವರು ಸಮಾನ ವೈದ್ಯರು. ಯಾಕಂತಂದ್ರೆ ದೇವರು ನಮ್ಗೆ ಪ್ರಾಣ ಕೊಟ್ಟಿದ್ರೆ ಈ ಪ್ರಾಣಕ್ಕೆ ಏನಾದ್ರೂ ಹೆಚ್ಚು ಕಮ್ಮಿ ಆದಾಗ ಕಾಪಾಡೋರು ವೈದ್ಯರು, ಅದಕ್ಕೆ ಅವರು ದೇವರ ಸಮಾನ. ಅವರು ಇವತ್ತೊಂದು ಮಹತ್ತರವಾದಂತಹ ಒಂದು ಕಾರ್ಯಕ್ರಮ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಕ್ಯಾನ್ಸರ್ ಅನ್ನೋದು ಬಹಳ ಡೇಂಜರಸ್ ಕಾಯಿಲೆ. ಆದ್ರೆ ಅದೇನು ಅಂತಂದ್ರೆ ಸ್ಟೇಜ್ ಒನ್ ಸ್ಟೇಜ್ ಟೂ ಅಂತ ಇರುತ್ತೆ. ಅದರಲ್ಲಿ ಐಡೆಂಟಿಫೈ ಆದಾಗ ಅದನ್ನು ಕ್ಯೂರ್ ಮಾಡ್ಬೋದು. ನಮ್ಮ ಹಳ್ಳಿಗಳಲ್ಲಿ ಏನಾಗ್ತೀವಿ, ಏನಾದ್ರೂ ಹುಣ್ಣು ಕ್ಯಾನ್ಸರ್ ಟೈಪ್ ಆಗಿದ್ರೆ ಬಹಳ ನೆಗ್ಲೆಕ್ಟ್ ಮಾಡ್ಕೊಂಡು ಕೆಲವೆಲ್ಲ ಯಾವ್ದಾದ್ರು ಎಲೆ ರಸನೋ ಏನೋ ಅದ್ರ ಮೇಲೆ ಹಾಕ್ಬಿಟ್ಟು ವಾಸಿ ಆಗತ್ತೆ ಅಂತ ಹೇಳಿ ಮಾಡುವಂತ ಒಂದು ಪದ್ಧತಿಗಳು ಇತ್ತು. ಆದ್ರೆ ಈಗ ಏನು ಈ ಕಾರ್ಯಕ್ರಮ ಮಾಡಿ ಹಳ್ಳಿಗಳಲ್ಲಿ ಬಂದು ತಪಾಸಣೆ ಮಾಡ್ತಾ ಇದ್ದಾರೋ ಅದು ಬಹಳಷ್ಟು ಉಪಯುಕ್ತ ಆಗುತ್ತೆ. ನಿಜವಾಗ್ಲೂ ದೇವರಾಜ ಅರಸು ಮೆಡಿಕಲ್ ಕಾಲೇಜಿನ ಈ ಒಂದು ಸಿಬ್ಬಂದಿ ಏನಿದ್ದಾರೋ ಅವರಿಗೆ ನಮ್ಮ ತಾಲೂಕಿನ ಜನತೆ ಪರವಾಗಿ ವಿಶೇಷವಾಗಿ ನನ್ನ ವೈಯಕ್ತಿಕವಾಗಿ ಕೂಡ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ, ತಾವು ಮುಂದಿನ ದಿನಗಳಲ್ಲಿ ಕೂಡ ಪ್ರತಿ ಗ್ರಾಮ ಪಂಚಾಯತ್ಲೂ ಕೂಡ ಈ ಕಾರ್ಯಕ್ರಮ ಮಾಡೋಣ ಅಂತಂದ್ರೆ ನಮ್ಮ ಕೈಲಾದಷ್ಟು ಒಂದು ಏನು ಸಹಾಯ ಮಾಡ್ಬೋದು ಅದೆಲ್ಲ ಕೂಡ ನಿಮ್ ಜೊತೆ ಕೈ ಜೋಡಿಸಿ ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಕಾರ್ಯಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಏನು ಪಾಪ ಹಳ್ಳಿಗಳಲ್ಲಿ ಅದ್ರ ಬಗ್ಗೆ ಜ್ಞಾನ ಇಲ್ಲದೆ ತಿಳುವಳಿಕೆ ಇಲ್ಲದೆ ಇದ್ದೋಗಿರ್ತಾರೋ ಅಂತವ್ರನ್ನ ತಿಳುವಳಿಕೆ ಮಾಡಿ ಅವರಿಗೆ ವೈದ್ಯ ಶಿಕ್ಷೆ ಕೊಡಿಸಿ ಅವರ ಪ್ರಾಣ ರಕ್ಷಣೆ ಕೊಟ್ಟಾಗ ನಿಜವಾಗ್ಲೂ ನಮ್ಮ ಜನ್ ನಮ್ಮೆಲ್ಲರ ಜನ್ಮ ಸಾರ್ಥಕತೆ ಆಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಇದ್ರ ಜೊತೆಗೆ ತಾವೇನಾದ್ರೂ ನಾನು ನಿಮ್ಮೊಂದಿಗೆ ವೈಯಕ್ತಿಕ ಬಂದು ಮಾತಾಡ್ತೀನಿ. ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ತಿಂಗಳಿಗೆ ಒಂದ್ಸಲ ಆಗ್ಲಿ ಅಥವಾ ಹದಿನೈದು ನಿಮ್ಮ ನಿಮ್ಮ ಟೈಮ್ ಟೇಬಲ್ ಪ್ರಕಾರ ನೋಡಿಕೊಂಡು ಮಾಡೋದಾದ್ರೆ ನಾನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ನಾನು ವೈಯಕ್ತಿಕವಾಗಿ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ನಮ್ಮ ಮೂವತ್ತು ಗ್ರಾಮ ಪಂಚಾಯತ್ಗಳಲ್ಲೂ ಕೂಡ ಈ ಕಾರ್ಯನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವು ಇವತ್ತೇನ್ ಬಂದಿದ್ದೀರೋ ನೀವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ಇನ್ನೂ ಹೆಚ್ಚು ಹೆಚ್ಚಾಗಿ ಗ್ರಾಮಗಳಲ್ಲಿ ತಿಳಿಬೇಕು, ಪ್ರಚಾರ ಆಗ್ಬೇಕು. ಕಾರಣ ಏನಂತಂದ್ರೆ ಬಹಳಷ್ಟು ಜನ ಏನೋ ಹುಣ್ಣಿದೆ ಅಂತ ನೆಗ್ಲೆಕ್ಟ್ ಮಾಡ್ಕೊಂಡು ಇದ್ದು ಬಿಡ್ತಾರೆ. ಅದರಿಂದ ಅಂತವ್ರಿಗೆಲ್ಲ ತಿಳಿಸಿ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಇದನ್ನ ವಾಸಿ ಮಾಡಿಕೊಳ್ಳುವಂತ ಒಂದು ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಅದಕ್ಕೆ ನಾನು ನಮ್ಮ ಮುಂಭಾಗದಲ್ಲಿರ್ತಕ್ಕಂಥ ಅಕ್ಕ ತಂಗಿಯರು, ವಿಶೇಷವಾಗಿ ಎಲ್ಲ ಹೆಣ್ಣು ಮಕ್ಕಳೇ ಬಂದಿದ್ದಾರೆ, ಗಂಡಸರು ಯಾರು ಬಂದಿಲ್ಲ. Krishnappa, ಓ very good very good, ಹೌದಾ, ಓಕೆ. ದಯವಿಟ್ಟು ಡಾಕ್ಟರ್ಗಳ ಮನವಿ, ಈ ಗಂಡು ಮಕ್ಕಳಿಗೂ ಕೂಡ ಏನಾಗಿದೆ ಅಂದ್ರೆ ಈ ಯಾವ್ದೋ ಈ ಹೊಗೆ ಸೊಪ್ಪು ಅವು ಇವು ಇಟ್ಕೊಂಡು ಬಾಯೆಲ್ಲ ಹುಣ್ಣಾಗಿ ಕ್ಯಾನ್ಸರ್ಗಳಾಗ್ತಾ ಇದೆ, ಅವ್ರಿಗೂ ತಿಳುವಳಿಕೆ ಮಾಡಿ. ನಾನು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಕೂಡ ಒಂದು ಮನವಿ ಮಾಡ್ತೀನಿ. ಏನಂತಂದ್ರೆ ಕಾಲೇಜುಗಳಲ್ಲಿ ಆಮೇಲೆ ಹಳ್ಳಿಗಳಲ್ಲಿ ಗುಂಪು ಇರ್ತಕ್ಕಂಥ ಕಡೆ ಎಲ್ಲ ಸ್ವಲ್ಪ ರೋಡಪ್ಗಳು ಮಾಡಿ ಈ ಗಾಂಜಾ, ಈ ಗುಟ್ಕಾ, ಇದ್ಯಾವ ಇದಾವಲ್ಲ ಅಂತವುಗಳೆಲ್ಲ ಕೂಡ ಬಾನಿಸರಾಗಿರ್ತಕ್ಕಂಥದ್ರಿಂದ ಬಿಡಿಸುವಂತ ಒಂದು ಕಾರ್ಯ ತಮ್ಮಿಂದ ಆಗ್ಬೇಕು. ಅದಕ್ಕೆ ನಮ್ಮೆಲ್ಲರ ಸಹಕಾರ ಕೂಡ ಇರುತ್ತೆ, ಅದನ್ನು ಮಾಡೋಣ ಅಂತೇಳಿ ಹೇಳ್ತಾ ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮ ಇನ್ನೂ ಹೆಚ್ಚೆಚ್ಚು ಯಶಸ್ವಿ ಆಗ್ಲಿ ಅಂತ ಹೇಳಿ ನನ್ನ.